ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಇದೇ ಮಾರ್ಚ್ ತಿಂಗಳ ಮೇಷರಾಶಿಯ ಭವಿಷ್ಯವನ್ನು ಈಗ ವಿಶ್ಲೇಷಣೆ ಮಾಡುವಂಥದ್ದು. ಮೇಷರಾಶಿಗೆ ಮಾರ್ಚ್ ತಿಂಗಳು ಅದೃಷ್ಟದ ಒಂದು ತಿಂಗಳಾಗಿರುತ್ತೆ. ವರ್ಷದಲ್ಲೇ ಅದೃಷ್ಟದಾಯಕ ತಿಂಗಳು ಅಂತ ಹೇಳ್ಬೋದು. ಯಾಕಂದರೆ ಅಲ್ಲಿ ಪ್ರಬಲವಾದ ಗ್ರಹಗಳಾದ ಗುರು ಶನಿಯ ಒಂದು ವಿಶೇಷವಾದ ಬೆಂಬಲ ನಿಮಗೆ, ಮಂಗಳನ ಬೆಂಬಲ, ರವಿಯ ಬೆಂಬಲ ಈ ತಿಂಗಳಲ್ಲಿ ನಿಮಗೆ ಅನೇಕ ರೀತಿಯ ಶುಭ ಫಲವನ್ನು, ಲಾಭವನ್ನು, ಜಯವನ್ನು ಕೊಡುವಂಥದ್ದಿರುತ್ತೆ. ಹಲವಾರು ಕಾಲದಿಂದ ಕೆಲವು ಬಾಕಿ ಇದ್ದ, ಆಗದೇ ಇದ್ದಂಥ ಕೆಲಸ ಕಾರ್ಯಗಳು ಈ ತಿಂಗಳಲ್ಲಿ ಬಹಳ ವೇಗವಾಗಿ ಆಗುವಂಥದ್ದಿರುತ್ತೆ. ಶುಭ ಕಾರ್ಯಗಳಿರ್ಬೋದು, ಅಥವಾ ಯಾವುದೇ ರೀತಿಯ ನಿಮ್ಮ ಈ ಗೃಹೋಪಯೋಗಿ ಕೆಲಸ ಕಾರ್ಯಗಳಿರ್ಬೋದು, ಅಥವಾ ನಿಮ್ಮ ಉದ್ಯೋಗ ವೃತ್ತಿಗೆ ಸಂಬಂಧಪಟ್ಟ ಏನಾದ್ರು ಇರ್ಬೋದು, ಅಥವಾ ವ್ಯಾಪಾರ ಉದ್ಯಮದಲ್ಲಿ ಇರ್ಬೋದು, ಎಲ್ಲ ರಂಗದಲ್ಲೂ ಮೇಷರಾಶಿಯವರಿಗೆ ಅನೇಕ ರೀತಿಯ ಶುಭ ಪ್ರಯೋಜನಗಳು ಆಗಲಿವೆ. ಗ್ರಹರಾಜರಾದಂತಹ ಆತ್ಮಸ್ವರೂಪಿ ಸೂರ್ಯ ಭಗವಂತರು ನಿಮಗೆ ಈ ಮಾರ್ಚ್ ಹದಿಮೂರರವರೆಗೆ ಕುಂಭದಲ್ಲಿದ್ದುಕೊಂಡು ಲಾಭದಲ್ಲಿ ವಿಶೇಷವಾದ ಲಾಭವನ್ನು ಸೂರ್ಯ ಭಗವಾನರು ಕೊಡ್ತಾ ಇರ್ತಾರೆ. ಅದೇ ರೀತಿ ನಿಮ್ಮ ರಾಶಿಯಾಧಿಪತಿಯಾದ ಮಂಗಳ ಮಂಗಳನು ಈ ಬಾರಿ ನಿಮಗೆ ನಿಮ್ಮ ರಾಶಿಯಿಂದ ತೃತೀಯದಲ್ಲಿ ವಿಶೇಷವಾದ ಫಲವನ್ನು, ಭೂಮಿ, ಮನೆ, ಯಂತ್ರ, ವಾಹನ ಕೊಳ್ಳುವಂಥ ವಿಶೇಷವಾದ ಅವಕಾಶಗಳನ್ನು, ಮಂಗಳ ಕಾರ್ಯಗಳು, ಮದುವೆ ಇತ್ಯಾದಿಗಳು ಆಗುವಂಥ ಅವಕಾಶಗಳು ಸಹ ಬರ್ತವೆ. ಗುರುವಿನ ಬೆಂಬಲ ನಿಮಗೆ ಆಗಲೇ ಇದೆ. ಗುರುಬಲವು ನಿಮಗೆ ಮೇ ಹದಿನೈದರವರೆಗೆ ಇರುವಂಥದ್ದು. ಹಾಗೆ ಗುರುವಿನ ವಿಶೇಷವಾದ ಅನುಗ್ರಹದಿಂದ ನಿಮ್ಮ ಎಲ್ಲ ಯಶಸ್ಸಿಗೆ ಆ ಗುರುವಿನ ಆಶೀರ್ವಾದ ಸಿಗುವಂಥದ್ದು. ಇನ್ನು ಮೂವತ್ತು ವರ್ಷಗಳಿಗೊಮ್ಮೆ ಸಿಗುವಂತಹ ಲಾಭಸ್ಥಾನದ ಶನಿ ಮಹಾರಾಜರ ಲಾಭದ ಅವಕಾಶ ನಿಮಗೆ ಈ ತಿಂಗಳಲ್ಲಿ ಕೊನೆಯ ಅವಕಾಶ. ಅಂದರೆ ಇಲ್ಲಿಗೆ ನಿಮಗೆ ಆ ಶನಿಯ ದೇವರಂಥ ಆಶೀರ್ವಾದ ಮುಗಿಯುತ್ತೆ. ಮಾರ್ಚ್ ಇಪ್ಪತ್ತೊಂಬತ್ತಕ್ಕೆ ಶನಿ ಮಹಾರಾಜರು ಶನಿವಾರದ ಅಮಾವಾಸ್ಯೆ ದಿನ ರಾಶಿ ಪರಿವರ್ತನೆ ಮಾಡ್ತಾರೆ. ಅವರು ಮುಂದಿನ ರಾಶಿಗೆ ಅವರ ಪ್ರಯಾಣ. ಹಾಗಾಗಿ ಅವರು ಈಗ ಇದ್ದಂತಹ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಮಾಡ್ತಾರೆ. ಆ ಮೀನಕ್ಕೆ ಪ್ರವೇಶ ಮಾಡ್ತಂದರೆ ನಿಮಗೆ ಆವಾಗ ಸಾಡೆ ಸಾತಿಯ ಒಂದು ಆರಂಭ ಆಗತ್ತೆ. ಈಗಾಗಲೇ ಮಕರದವರೆಗೆ ಮುಗಿದು ಕುಂಭದಲ್ಲಿ ಇದ್ದು ಕುಂಭದಿಂದ ಅವರು ಮೀನಕ್ಕೆ ಬರ್ತಿದ್ದಾರೆ. ಹಾಗಾಗಿ ಕುಂಭ, ಮೀನ ಮತ್ತು ಮೇಷ ಎಂಬಂತಹ ಮೂರು ರಾಶಿಗಳಿಗೆ ಆವಾಗ ಈ ಮಾರ್ಚ್ ಇಪ್ಪತ್ತೊಂಬತ್ತರ ಬಳಿಕ ಅಲ್ಲಿ ಸಾಡೆ ಸಾತಿಯ ಆರಂಭ ನಿಮ್ಮ ರಾಶಿಗೂ ಆಗಲಿದೆ. ಹಾಗಾಗಿ ನಿಮಗೆ ಆ ಲಾಭದಿಂದ ಏಕದಮ್ ಅಲ್ಲಿ ವಾಪಸ್ಸು ನಿಮಗೆ ನಷ್ಟದ ಕಡೆಗೆ ಬರ್ತಿದ್ದಾರೆ. ಅಂದರೆ ವ್ಯಯಸ್ಥಾನಕ್ಕೆ ಶನಿ ಮಹಾರಾಜರು ಬರ್ತಿದ್ದಾರೆ. ಹಾಗಾಗಿ ಈ ತಿಂಗಳಲ್ಲಿ ಇದನ್ನು ನೀವು ಒಂದು ಸುವರ್ಣಾವಕಾಶ, ಇದು ಮತ್ತೆ ಮತ್ತೆ ಬರುವಂಥದ್ದಲ್ಲ. ಮತ್ತೆ ಬರಬೇಕಾದ್ರೆ ಇದೇ ರೀತಿಯ ಲಾಭಸ್ಥಾನದ ಶನಿ ಮಹಾರಾಜರ ಒಂದು ಆಶೀರ್ವಾದ ಬರಬೇಕಾದ್ರೆ ಮೂವತ್ತು ವರ್ಷಗಳು ಆಗುತ್ತೆ. ಹಾಗಾಗಿ ಶನಿ ಮಹಾರಾಜರು ಎರಡೂವರೆ ವರ್ಷ ಒಂದೊಂದು ರಾಶಿಯಲ್ಲಿರುವ ಕಾರಣ ಅವರ ರಾಶಿ ಪರಿವರ್ತನೆ ಬಹಳ ದೀರ್ಘಕಾಲದ ಅವಧಿ ಆಗಿರುತ್ತೆ. ಹಾಗಾಗಿ ಈ ಒಂದು ಅವಕಾಶ ನಿಮಗೆ ಈ ತಿಂಗಳಲ್ಲಿ ಈ ಕೊನೆಯಾಗತ್ತೆ. ಮಾರ್ಚ್ ತಿಂಗಳು ನಿಮ್ಮ ಒಂದು ಈ ವರ್ಷದಲ್ಲೇ ಅದೃಷ್ಟದಾಯಕ ತಿಂಗಳು. ಯಾಕಂದರೆ ಗುರು ಶನಿ ಏಕಕಾಲದಲ್ಲಿ ಆಶೀರ್ವಾದ ಮಾಡುತ್ತದೆ, ಅದರ ಜೊತೆಗೆ ಮಂಗಳನು ಪೂರಕವಾಗಿರುವಂಥದ್ದು, ಸೂರ್ಯನೂ ಪೂರಕವಾಗಿರುವಂಥದ್ದು. ಅಪರೂಪದಲ್ಲಿ ಅಪರೂಪ, ಎಲ್ಲ ರಾಶಿಗಳು ಯಾವಾಗಲೂ ಸಿಗೋದಿಲ್ಲ. ಸೂರ್ಯನು ಕೇವಲ ವರ್ಷದಲ್ಲಿ ನಾಲ್ಕು ಬಾರಿ ಅಷ್ಟೇ ಒಂದು ರಾಶಿಗೆ ಪೂರಕವಾದ ಒಂದು ಆಶೀರ್ವಾದ ಮಾಡ್ತಾನೆ. ಮಂಗಳನು ಹಾಗೆ ವರ್ಷದಲ್ಲಿ ಎರಡು ಅಥವಾ ಮೂರು ಬಾರಿ ಅಷ್ಟೇ ಮಂಗಳನ ಆಶೀರ್ವಾದ ಸಿಗುವಂಥದ್ದಿರುತ್ತೆ. ಹಾಗಾಗಿ ಇವೆಲ್ಲ ಅಪರೂಪದಲ್ಲಿ ಆಶೀರ್ವಾದ ಮಾಡುವಂಥ ರವಿ, ಕುಜ, ಗುರು, ಶನಿಗಳು ನಿಮಗೆ ವಿಶೇಷವಾಗಿ ಆಶೀರ್ವಾದ ಮಾಡ್ತಾರೆ. ಇದೇ ಸಮಯದಲ್ಲಿ ಕೇತು ನಿಮಗೆ ಪೂರಕವಾಗಿದ್ದಾನೆ. ಹಾಗಾಗಿ ಆ ಪಂಚಗ್ರಹಗಳು ನಿಮಗೆ ಈ ತಿಂಗಳಲ್ಲಿ ವಿಶೇಷವಾದ ಒಂದು ಒಲವನ್ನು, ವರವನ್ನು, ಕೃಪೆಯನ್ನು ತೋರುತ್ತಿರುವ ಕಾರಣ ನಿಮ್ಮ ಹಲವಾರು ಇಷ್ಟಾರ್ಥಗಳು ಈಡೇರಲಿವೆ. ಈ ಅವಕಾಶ ಈ ವರ್ಷದಲ್ಲಿ ಮತ್ತೆ ಬರುವ ಸಾಧ್ಯತೆ ಇಲ್ಲವೇ ಇಲ್ಲ. ಯಾಕಂದರೆ ನಿಮಗೆ ಮೇ ಬಳಿಕ ಗುರುಬಲ ಹೋಗ್ಬಿಡುತ್ತೆ. ಮಾರ್ಚ್ ಅಂತ್ಯ ಆದ ಬಳಿಕ ಅಲ್ಲಿ ಶನಿ ಮಹಾರಾಜರು ನಿಮ್ಮ ವ್ಯಯಸ್ಥಾನಕ್ಕೆ ಬರ್ತಾರೆ. ಮಂಗಳನ ಆಶೀರ್ವಾದ ಮತ್ತೆ ಬರಬೇಕಾದ್ರೆ ನಾಲ್ಕೈದು ತಿಂಗಳು ಕಾಯಬೇಕಾಗತ್ತೆ. ರವಿಯ ಆಶೀರ್ವಾದನು ತಿಂಗಳಲ್ಲಿ ಪದೇ ಪದೇ ಸಿಗೋದಿಲ್ಲ. ಇವೆಲ್ಲವೂ ಅಪರೂಪದ ಘಟನೆಗಳ ಕಾರಣ ಇದನ್ನು ನೀವು ಚೆನ್ನಾಗಿ ವಿವೇಚನೆಯಿಂದ ಸದ್ಬಳಕೆ ಮಾಡಿಕೊಳ್ಬೇಕು. ಇದರಲ್ಲಿ ಒಂದು ದಿನವನ್ನು ಇನ್ನು ವ್ಯರ್ಥ ಮಾಡದೆ ಏನೇನು ನಿಮ್ಮ ಕೋರಿಕೆ ಇದೆ, ಏನೇನು ಬೇಡಿಕೆ ಇದೆ, ಏನೇನು ಕನಸುಗಳಿವೆ ಅದನ್ನು ನೀವು ಪೂರೈಕೆ ಮಾಡಿಕೊಳ್ಳಿಕ್ಕೆ ಈಗ ನೀವು ಕ್ರಿಯಾಶೀಲರಾಗಬೇಕು, ಅದರ ಕಡೆಗೆ ಪ್ರಯತ್ನಶೀಲರಾಗಬೇಕು. ಹಾಗಾಗಿ ನಿಮ್ಮ ಪ್ರಯತ್ನಕ್ಕೆ ಈಗ ಬೇಗನೆವಾದ ಫಲಗಳು ಬರ್ತವೆ. ಇನ್ನು ಪ್ರಮುಖವಾದ ಒಪ್ಪಂದ, ಪ್ರಮುಖವಾದ ಕೊಡುಕೊಳ್ಳುವಿಕೆ, ಅದು ದೊಡ್ಡ ಮೊತ್ತದ ಏನಾದರೂ ಹಣಕಾಸಿನ ವಹಿವಾಟು, ಅದು ಇನ್ನೇನಾದರೂ ರಿಸ್ಕ್ ಇರುವಂಥ ಕೆಲವು ವಿಚಾರಗಳು ಅವೆಲ್ಲ ಮಾಡಬೇಕಾದ್ರೆ ಈ ತಿಂಗಳ ಅಂತ್ಯದೊಳಗೆ ನೀವು ಮುಗಿಸಿಕೊಳ್ಬೇಕು. ಅದು ಬಹಳ ಒಳ್ಳೆಯದು. ಆ ಬಳಿಕ ನಿಮಗೆ ಮೇ ಹದಿನಾರು ಗುರುಬಲ ಇದ್ದೇ ಇರುತ್ತೆ. ಆದರೆ ಗುರುಬಲ ಇದ್ದರೂ ಸಹ ಅಲ್ಲಿ ಮಹಾತ್ಮರು ವ್ಯಯಸ್ಥಾನದಲ್ಲಿ ನಿಮಗೆ ಸಾಡೆ ಸಾತಿಯ ಒಂದು ಪ್ರಭಾವಕ್ಕೆ ನಿಮ್ಮನ್ನು ಒಳಪಡಿಸ್ತಾರೆ. ಆವಾಗ ಅಲ್ಲಿ ನಿಧಾನಗತಿ, ಕೆಲವೊಂದು ಅಡೆತಡೆಗಳು ಅಥವಾ ನೀವು ಏನಾದರೂ ನಷ್ಟಕ್ಕೆ ಒಳಗಾಗುವಂಥ ಸಾಧ್ಯತೆ ಇವೆಲ್ಲ ನಿಮಗೆ ಬರುವಂಥದ್ದಿರುತ್ತೆ. ಹಾಗಾಗಿ ಈ ತಿಂಗಳಲ್ಲಿ ನೀವು ವಿಶೇಷವಾಗಿ ಕಾರ್ಯಪ್ರವೃತ್ತರಾಗಬೇಕು. ಅವನ್ನು ನೀವು ಯಾವುದೇ ರೀತಿಯ ನಿಮ್ಮ ಪ್ರಮುಖವಾದ ವೈಯಕ್ತಿಕ ಕೆಲಸ ಇರ್ಬೋದು, ಅಥವಾ ಸಾಂಸಾರಿಕವಾದಿರ್ಬೋದು, ಅಥವಾ ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ, ಕೋರ್ಟ್ ಕಚೇರಿ ಸಂಬಂಧಿತ ಕೆಲಸ ಕಾರ್ಯ ಇವೆಲ್ಲವನ್ನ ಆದಷ್ಟು ಬೇಗ ನೀವು ಮುಗಿಸಿಕೊಳ್ಳುವಂಥದ್ದು ಒಂದು ಉತ್ತಮವಾದ ಜಾಣ್ಮೆಯ ಕೆಲಸ ಆಗಿರುತ್ತೆ. ಆ ಬಳಿಕ ನಿಮಗೆ ಈ ತಿಂಗಳಲ್ಲಿ ಚಂದ್ರನ ಅನುಗ್ರಹ ಸಹ ವಿಶೇಷವಾಗಿ ಹದಿನಾರು ದಿನಗಳಲ್ಲಿ ಚಂದ್ರನ ಅನುಗ್ರಹ ಸಿಗುತ್ತೆ. ಅದನ್ನು ಪ್ರತ್ಯೇಕವಾಗಿ ಆಯಾ ಡೇಟ್ಗಳಿಗೆ ಅನುಗುಣ ಯಾವ ದಿನಗಳಲ್ಲಿ ಚಂದ್ರನ ಬಲ ಇರುತ್ತೆ, ಚಂದ್ರನ ಬಲ ಇಲ್ಲದೇ ಇರುವಂಥ ದಿನಗಳು ಯಾವುದು ಅದನ್ನು ಆ ಡೇಟ್ಗಳಿಗೆ ಅನುಗುಣವಾಗಿ ಹೇಳ್ತೇನೆ. ಆವಾಗ ಅದನ್ನು ಗಮನದಲ್ಲಿಟ್ಕೊಂಡು ಅದನ್ನು ಸಹ ನೀವು ಕಾರ್ಯಗತ ಮಾಡಿಕೊಳ್ಳಿಕ್ಕೆ ಪ್ರಯತ್ನ ಮಾಡುತ್ತದೆ. ಹಾಗಾಗಿ ನಿಮಗೆ ಈ ವರ್ಷದ ಒಂದು ಅಪೂರ್ವವಾದ ಸುವರ್ಣಾವಕಾಶ ಮಾರ್ಚ್ ತಿಂಗಳಲ್ಲಿ ಬರಲಿದೆ. ಈ ಅವಕಾಶ ಈ ವರ್ಷದಲ್ಲಿ ಮತ್ತೆ ಬರೋದಿಲ್ಲ. ಮುಂದಿನ ವರ್ಷದಲ್ಲೂ ಇಂಥ ಅವಕಾಶಗಳು ಮತ್ತೆ ಬರೋ ಸಾಧ್ಯತೆ ಇಲ್ಲ. ಯಾಕಂದರೆ ಶನಿ ಮಹಾರಾಜರು ನಿಮಗೆ ವರ್ಷಗಳ ಮುಂದಿನ ವರ್ಷದಲ್ಲೂ ಅವರು ನಿಮಗೆ ವ್ಯಯದಲ್ಲೇ ಇರ್ತಾರೆ, ನಷ್ಟದಲ್ಲೇ ಇರ್ತಾರೆ. ಮುಂದಿನ ವರ್ಷದಲ್ಲೂ ಸಹ ಹಾಗೆ ನಿಮಗೆ ಗುರುಬಲದ ಕೊರತೆ ಕಾಡುವಂಥದ್ದು ಇರುತ್ತೆ. ಹಾಗಾಗಿ ಮುಂದಿನ ವರ್ಷ ನಿಮಗೆ ಸಹ ಗುರುಬಲ ಇರೋದಿಲ್ಲ. ಹಾಗಾಗಿ ನಿಮ್ಮ ರಾಶಿಯಿಂದ ಈಗ ದ್ವಿತೀಯದಲ್ಲಿದ್ದಂಥ ಗುರು ಆಮೇಲೆ ತೃತೀಯ ಮತ್ತು ಚತುರ್ಥ ಸ್ಥಾನದಲ್ಲಿ ಎರಡು ವರ್ಷಗಳ ಕಾಲ ನಿಮಗೆ ಗುರುಬಲವು ಇರೋದಿಲ್ಲ.
ಹಾಗಾಗಿ ಇವೆಲ್ಲ ಗಮನದಲ್ಲಿಟ್ಟುಕೊಳ್ಬೇಕು ಮೇಷರಾಶಿಯವರು. ಹಾಗಾಗಿ ನಿಮ್ಮ ಒಂದು ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ ಕಾರ್ಯಪ್ರವೃತ್ತರಾಗಲಿಕ್ಕೆ ಅಥವಾ ಅದೃಷ್ಟದ ಏನೋ ಪರೀಕ್ಷೆಯನ್ನು ಮಾಡುವಂಥದ್ದು ಈ ತಿಂಗಳಲ್ಲಿ ಅಷ್ಟೇ ನಿಮಗೆ ಸುವರ್ಣ ಸುವರ್ಣಾವಕಾಶವಾಗಿ ಪರಿಣಾಮ ಆಗುತ್ತೆ. ಇವೆಲ್ಲವೂ ಸಾಮಾನ್ಯವಾಗಿ ನಿಮಗೆ ಅಲ್ಲಿ ಹೇಳಿದ್ದೇನೆ, ರವಿ, ಕುಜ, ಗುರು, ಶನಿ, ಕೇತುಗಳೆಂಬ ಪಂಚಗ್ರಹಗಳ ವಿಶೇಷವಾದ ಕೃಪೆ. ಆರನೇದಾಗಿ ಚಂದ್ರನು ನಿಮಗೆ ಮಧ್ಯೆ ಮಧ್ಯೆ ಆಶೀರ್ವಾದ ಮಾಡ್ತಾಯಿದ್ದಾನೆ. ಇನ್ನು ಎರಡು ಗ್ರಹಗಳಿಂದ ವೈರುಧ್ಯ ಬರ್ಬೋದಾಗಿದೆ. ಅದು ಉದಾಹರಣೆಗೆ ಅಲ್ಲಿ ರಾಹು ಮತ್ತು ಬುಧರು ನಿಮಗೆ ಈ ಕಾಲದಲ್ಲಿ ಒಂದು ಅಷ್ಟು ಉತ್ತಮವಾಗಿಲ್ಲ. ಮತ್ತು ರಾಹು ಮತ್ತು ಬುಧರ ಒಂದು ವೈಪರೀತ್ಯದಿಂದ ಕಾರಣ ಸಣ್ಣ ಪುಟ್ಟ ಏರುಪೇರುಗಳು, ಸಣ್ಣ ಪುಟ್ಟ ಶತ್ರು ಪೀಡೆಗಳು, ಸಣ್ಣ ಪುಟ್ಟ ಅಡೆತಡೆಗಳು ಬರ್ಬೋದಾಗಿದೆ. ಕೆಲವೊಬ್ಬರಿಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏನಾದರೂ ವ್ಯತ್ಯಾಸಗಳು, ಹವಾಮಾನದಿಂದ, ನೀರಿನಿಂದ, ಆಹಾರದಿಂದ ಏನಾದರೂ ವ್ಯತ್ಯಾಸಗಳು, ಸಣ್ಣ ಪುಟ್ಟ ವ್ಯತ್ಯಾಸಗಳು ಬರ್ಬೋದಾಗಿದೆ. ಅದರ ಹೊರತು ನಿಮಗೆ ಆರೋಗ್ಯ, ಹಣಕಾಸು ವಿಚಾರವಾಗಿ ಹೆಚ್ಚಿನ ಏನು ಅಡೆತಡೆಗಳಿಲ್ಲ. ಬುಧ ಅಥವಾ ರಾಹುಗಳು ನಿಮಗೆ ಗಂಭೀರವಾದ ಏನು ಸಮಸ್ಯೆಗಳಿಗೇನು ಕಾರಣರಾಗುವಂಥ ಸಾಧ್ಯತೆ ಕಡಿಮೆ ಇರುತ್ತೆ. ಇನ್ನು ಶುಕ್ರನ ಒಂದು ವಿಶೇಷ ಗಮನಿಸಿದಾಗ ಈ ಬಾರಿ ಶುಕ್ರನಲ್ಲಿ ಮಾರ್ಚ್ ಎರಡರಿಂದ ವಕ್ರಗತಿ ಪ್ರಾಪ್ತವಾಗಿರುವ ಕಾರಣ ಶುಕ್ರನಿಂದ ನಿಮಗೆ ಅಂಥದ್ದೇನು ಕೆಟ್ಟದು ಇಲ್ಲ ಅಥವಾ ತುಂಬ ಒಳ್ಳೆಯದಂಥದ್ದು ಹೇಳಲಿಕ್ಕೆ ಫಲಗಳಿಲ್ಲ. ಶುಕ್ರನು ವಕ್ರಗತಿ ಸ್ಥಿತಿ ಸ್ವಲ್ಪ ಶುಭಗ್ರಹವಾದ ಶುಕ್ರನಿಗೆ ವಕ್ರಗತಿ ಬಂದಾಗ ಅಲ್ಲಿ ಕೆಲವೊಂದು ವಿಚಾರದಲ್ಲಿ ಹಣಕಾಸಿನ ಸಮಸ್ಯೆಗಳು, ಹಣಕಾಸಿನ ಸಮಸ್ಯೆ ನಿಧಾನ ಆಗುವಂಥದ್ದು, ಬರಬೇಕಾದ ಹಣಗಳು ಸ್ವಲ್ಪ ನಿಧಾನಗತಿ ಹೊಂದುವಂಥದ್ದು, ಇವೆಲ್ಲ ಸಾಧ್ಯತೆಗಳು ಬರ್ಬೋದು ಅಷ್ಟೇ ಹೊರತು ನಿಮಗೆ ಓವರಾಲ್ ಆಗಿ ನಿಮ್ಮ ಒಂದು ಸರಾಸರಿಯಾದ ಅದೃಷ್ಟ ಅನ್ನೋದು ಬಹಳಷ್ಟು ಉತ್ತಮವಾಗಿರುತ್ತೆ ಮಾರ್ಚ್ ತಿಂಗಳಲ್ಲಿ. ಹಾಗಾಗಿ ಹಣಕಾಸಿನ ಹರಿವು, ವ್ಯಾಪಾರ, ಉದ್ಯೋಗ, ವೃತ್ತಿಗೆ ಸಂಬಂಧಪಟ್ಟದ್ದು, ಜಾಬ್ ಹುಡುಕಲಿಕ್ಕೆ, ಜಾಬನ್ನು ಚೇಂಜ್ ಮಾಡುವಂಥ ಪ್ರಯತ್ನಕ್ಕೆ, ಅಥವಾ ಜಾಬ್ಗಾಗಿ ಯಾರನ್ನ ರೆಫರೆನ್ಸು, ಯಾರಾದರೂ ಇನ್ಫ್ಲುಯೆನ್ಸು ಇತ್ಯಾದಿ ಮಾಡ್ಕೊಳ್ಳಿಕ್ಕೆ ಇತ್ಯಾದಿ ಅನೇಕ ರೀತಿಯ ನಿಮ್ಮ ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ ಈ ಮಾರ್ಚ್ ತಿಂಗಳನ್ನು ಸದುಪಯೋಗ ಮಾಡಿಕೊಳ್ಬೇಕು ಮೇಷರಾಶಿಯವರು. ಇನ್ನು ಆಗಲೇ ಹೇಳಿದ್ದೇನೆ, ಚಂದ್ರನ ಅನುಗ್ರಹ, ಚಂದ್ರನ ಒಂದು ರಾಶಿ ಪರಿವರ್ತನೆ ಎರಡು ದಿನ, ಕೆಲವೊಮ್ಮೆ ಎರಡೂವರೆ ಮೂರು ದಿನಗಳಿಗೆ ರಾಶಿ ಪರಿವರ್ತನೆ ಮಾಡುವಂಥ ಚಂದ್ರನಿಂದಾಗಿ ನಿಮಗೆ ಯಾವ ದಿನಗಳಲ್ಲಿ ಅನುಗ್ರಹ ಇದೆ, ಯಾವ ದಿನ ಸ್ವಲ್ಪ ಎಚ್ಚರಿಕೆ ಬೇಕು ಗಮನಿಸೋಣ. ಮಾರ್ಚ್ ತಿಂಗಳಲ್ಲಿ ಒಂದು ಎರಡರಲ್ಲಿ ನಿಮಗೆ ಚಂದ್ರನ ಬಲ ಇರೋದಿಲ್ಲ. ನಷ್ಟ ಭಾವದಲ್ಲಿ ಅಂದರೆ ಹನ್ನೆರಡನೇ ಮನೆಯಲ್ಲಿ ಚಂದ್ರನಿರುವ ಕಾರಣ ಅಲ್ಲಿ ನಿಮಗೆ ಸ್ವಲ್ಪ ಹಣಕಾಸಿನ ಬಗ್ಗೆ ಮತ್ತು ಕೆಲವೊಂದು ವಿಚಾರ, ಪೇಮೆಂಟ್ಗಳ ಬಗ್ಗೆ, ಪಾವತಿಗಳ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು. ಜೊತೆಗೆ ಕೆಲವು ಅನಾವಶ್ಯಕವಾದ ಖರ್ಚುಗಳು ಬರ್ಬೋದು ಅಥವಾ ಕೆಲವು ಅನಿಯಂತ್ರಿತವಾದ ಖರ್ಚುಗಳು ಸಹ ಬರ್ಬೋದಾಗಿದೆ. ಹಣಕಾಸಿನ ಖರ್ಚು ಮಾಡುವಾಗ, ಹಣಕಾಸಿನ ಪಾವತಿ ಪೇಮೆಂಟ್ ಮಾಡುವಾಗ ಎಚ್ಚರಿಕೆ ಹೆಜ್ಜೆ ಬೇಕು. ಮನಸ್ಸಿನಲ್ಲಿ ಸಹ ಹಾಗೆ ಕೆಲವೊಮ್ಮೆ ನಮಗೆ ಚಿಂತೆ ಹೆಚ್ಚಳ ಆಗ್ಬೋದು, ಸಿಟ್ಟು ಹೆಚ್ಚಳ ಆಗ್ಬೋದು ಅಷ್ಟೇ ಹೊರತು ಹೆಚ್ಚಿನೇನು ಅಡ ಅಡ್ಡ ಪರಿಣಾಮಗಳು ಇರುವುದಿಲ್ಲ. ಇತರ ಗ್ರಹಗಳ ಬೆಂಬಲ ನಿಮಗೆ ಖಂಡಿತ ಅದು ರಕ್ಷಣೆ ಮಾಡೇ ಮಾಡುತ್ತೆ. ಮೂರು ಮತ್ತು ನಾಲ್ಕರಲ್ಲಿ ವಿಶೇಷವಾದ ಚಂದ್ರನ ಅನುಗ್ರಹ ಇರುತ್ತೆ. ಜನ್ಮದಲ್ಲಿ ನಿಮ್ಮ ಜನ್ಮರಾಶಿಗೆ ಬಂದಂತಹ ಚಂದ್ರನು ನಿಮಗೆ ಯಶಸ್ಸನ್ನು, ಲಾಭವನ್ನು, ಜಯವನ್ನು ಕೊಡಲಿದ್ದಾನೆ. ಮಾಡುವಂಥ ಕೆಲಸ ಕಾರ್ಯಗಳು ಉತ್ತಮವಾದ ಒಂದು ಪರಿವರ್ತನೆಗಳು, ಉತ್ತಮವಾದ ಸಮಾರಂಭಗಳಲ್ಲಿ ಅಥವಾ ಸಭೆ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಅನೇಕ ರೀತಿಯ ಯಶಸ್ಸಿನ ಒಂದು ಅನುಭವಗಳು ಆಗಬಹುದಾಗಿದೆ ಮೂರು ನಾಲ್ಕರಲ್ಲಿ. ಐದು ಆರು ಸ್ವಲ್ಪ ಮಿಶ್ರ ಫಲಗಳ ದಿನ. ಅಲ್ಲಿ ನಿಮ್ಮ ರಾಶಿಯಿಂದ ದ್ವಿತೀಯ ಎರಡನೇ ಸ್ಥಾನದಲ್ಲಿ ವೃಷಭ ರಾಶಿಯಲ್ಲಿರುವಂಥ ಚಂದ್ರನಿಂದಾಗಿ ನಿಮಗೆ ಹಣಕಾಸಿಗೆ ಸಂಬಂಧಪಟ್ಟ ಮುಗ್ಗಟ್ಟು ಎದುರಾಗ್ಬೋದು. ಆರ್ಥಿಕವಾಗಿ ಏನಾದರೂ ನಿಮ್ಮ ಮೇಲೆ ಮೇಲೆ ಹೊರೆಗಳು ಬೀಳುವಂಥದ್ದಾಗಲಿ, ಆರ್ಥಿಕವಾದ ವಿಚಾರದಲ್ಲಿ ಏನಾದರೂ ನಿಮ್ಮ ಕಲಹಗಳು, ವಾಗ್ವಾದಗಳು ಆಗುವಂಥ ಸಾಧ್ಯತೆ. ಮನೆಯಲ್ಲಿ ಸಹ ಸ್ವಲ್ಪ ನೆಮ್ಮದಿಯ ವಾತಾವರಣ ಕಡಿಮೆ ಆಗ್ಬೋದು. ಆಕಸ್ಮಿಕ ಖರ್ಚು ಅಥವಾ ಆಕಸ್ಮಿಕವಾಗಿ ನಿಮ್ಮ ಹಣ ನಷ್ಟ, ಕಳವು ಆಗುವಂಥ ಸಾಧ್ಯತೆ ಸಹ ಇರ್ಬೋದಾಗಿದೆ. ಆ ಬಗ್ಗೆ ನೀವು ಹಣಕಾಸಿನ ಬಗ್ಗೆ ಮತ್ತು ಮಾತಿನ ಬಗ್ಗೆ ಸ್ವಲ್ಪ ನಿಗಾ ಬೇಕು ಐದು ಆರರಲ್ಲಿ. ಏಳು ಎಂಟು ಒಂಬತ್ತು ಮೂರು ದಿನಗಳು ಅಲ್ಲಿ ಚಂದ್ರನು ನಿಮಗೆ ವಿಶೇಷವಾಗಿ ವಿಶೇಷ ತೃತೀಯ ಸ್ಥಾನದಲ್ಲಿ ನಿಮ್ಮ ರಾಶಿಯಿಂದ ತೃತೀಯದಲ್ಲಿರುವಂಥ ಚಂದ್ರನು ಮಿಥುನ ರಾಶಿಯಲ್ಲಿ ಚಂದ್ರನು ನಿಮಗೆ ಲಾಭವನ್ನು, ಜಯವನ್ನು ಕೊಡಲಿದ್ದಾನೆ.
ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ವ್ಯಾಪಾರಿಗಳಿಗೆ ವ್ಯಾಪಾರ ಅಭಿವೃದ್ಧಿ, ಉದ್ಯಮಿಗಳಿಗೆ ಉದ್ಯಮದಲ್ಲಿ ಪ್ರಗತಿ, ಅಂದುಕೊಂಡಂಥ ಕೆಲಸ ಕಾರ್ಯಗಳು ವೇಗವಾಗಿ ಆಗಲಿವೆ. ಯಾವುದೇ ರೀತಿಯ ಉದ್ಯಮ ವ್ಯಾಪಾರಗಳಲ್ಲಿ ಏನಾದರೂ ಹೊಸದರ ಆರಂಭ ಮಾಡಲಿಕ್ಕೆ, ಹೊಸ ಒಪ್ಪಂದ ಮಾಡಲಿಕ್ಕೆ ಅಥವಾ ಇನ್ನಿತರ ಏನಾದರೂ ಔದ್ಯೋಗಿಕ ಸಂಬಂಧಪಟ್ಟ ದಾಖಲೆ ಪತ್ರಗಳ ಸಂಗ್ರಹಕ್ಕೆ, ಕೋರ್ಟ್ ಕಚೇರಿ ಕೆಲಸ ಕಾರ್ಯಗಳ ವ್ಯವಹಾರಗಳಿಗೆ ಭಾಳಷ್ಟು ಉತ್ತಮವಾದ ಅನುಕೂಲವಾದ ದಿನ ಆಗಿರುತ್ತೆ. ಏಳು ಎಂಟು ಒಂಬತ್ತು. ಬಳಿಕ ಹತ್ತು ಹನ್ನೊಂದು ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಹತ್ತು ಹನ್ನೊಂದರಲ್ಲಿ ನಿಮಗೆ ಕೆಲವೊಂದು ವಿಚಾರದಲ್ಲಿ ಹಿನ್ನಡೆ ಆಗ್ಬೋದು ಅಥವಾ ಈ ಕೋರ್ಟ್ ಕಚೇರಿ ಕೆಲಸ ಇತ್ಯಾದಿ ವಿಚಾರಗಳು ಸ್ವಲ್ಪ ಹಿನ್ನಡೆ ಆಗುವಂಥದ್ದು. ಜೊತೆಗೆ ಯಾವುದಾದ್ರು ನಿಮಗೆ ಹಿಂದೆ ಮಾಡಿದ ಯಾವುದೇ ತಪ್ಪುಗಳಿಗೆ ಸ ಅನು ಅನ್ವಯವಾಗಿ ಈಗ ನಿಮಗೆ ದಂಡ ಪೆನಾಲ್ಟಿ ತರುವಂಥ ಒಂದು ಅವಶ್ಯಕತೆಗಳು ಬರ್ಬೋದಾಗಿದೆ. ಹಾಗಾಗಿ ಮನಸ್ಸಲ್ಲಿ ಸ್ವಲ್ಪ ಆತಂಕ, ಚಿಂತೆ, ಭಯ ಈ ಹತ್ತು ಹನ್ನೊಂದರಲ್ಲಿ ಬರುತ್ತೆ. ಹಾಗಾಗಿ ಯಾವುದೇ ರೀತಿಯ ಕಾನೂನು ಭಂಗಿಸುವಂಥ ಕೆಲಸ ಕಾರ್ಯಗಳಿಗೆ ಕೈ ಹಾಕೋದು ಒಳ್ಳೆಯದಲ್ಲ. ಹನ್ನೆರಡು ಹದಿಮೂರು ಸಾಮಾನ್ಯ ದಿನ. ಇಲ್ಲಿ ನಿಮಗೆ ಕಿರಿಯರ ಜೊತೆಗೆ ವಾಗ್ವಾದ, ಕಿರಿಯರ ಜೊತೆಗೆ ಮಾತಿನ ಚಕಮಕಿ ಆಗುವಂಥದ್ದು, ಜೊತೆಗೆ ಕಿರಿಯರಿಂದ ಜೂನಿಯರ್ಗಳಿಂದ ನಿಮಗೆ ಅವಮಾನಕರ ಘಟನೆ ಆಗುವಂಥದ್ದು, ಅಥವಾ ನಿಮ್ಮ ವಿರುದ್ಧ ಅಂತಹ ಕಿರಿಯ ವ್ಯಕ್ತಿಗಳೇನಾದ್ರು ನಿಮ್ಮ ಮೇಲೆ ದೂರನ್ನು ಕಂಪ್ಲೇಂಟನ್ನು ಕೊಡೋದಾಗಲಿ, ಅಥವಾ ನಿಮ್ಮ ವಿರುದ್ಧವಾಗಿ ಏನಾದರೂ ಒಂದು ಈ ಸಾಮಾಜಿಕ ಜಾಲತಾಣ ಮುಂತಾದವುಗಳು ನಿಮ್ಮ ವಿರುದ್ಧವಾದ ಒಂದು ಅವಹೇಳನಕಾರಿ ಪೋಸ್ಟ್ ಇತ್ಯಾದಿ ಹಾಕುವಂಥದ್ದಾಗಲಿ, ನಿಮ್ಮ ಸ್ಥಾನಮಾನಕ್ಕೆ ಗೌರವಕ್ಕೆ ಧಕ್ಕೆ ಬರುವಂಥ ಏನಾದರೂ ಘಟನೆಗಳು ಜರುಗುವಂಥ ಸಾಧ್ಯತೆ ಇರುತ್ತೆ ಹನ್ನೆರಡು ಹದಿಮೂರರಲ್ಲಿ. ಹಾಗಾಗಿ ಯಾವುದೇ ರೀತಿಯ ವಾಗ್ವಾದ, ಕಲಹ ಅಥವಾ ಇನ್ನಿತರ ದ್ವೇಷ ಸಾಧನೆ ಇತ್ಯಾದಿಗಳನ್ನು ಮುಂದುವರಿಸಬಾರ್ದು ಹನ್ನೆರಡು ಹದಿಮೂರರಲ್ಲಿ. ಹದಿನಾಲ್ಕು ಹದಿನೈದು ಹದಿನಾರು ಮೂರು ದಿನಗಳಲ್ಲಿ ನಿಮಗೆ ವಿಶೇಷವಾಗಿ ಚಂದ್ರನ ಅನುಗ್ರಹ, ಕನ್ಯಾದಲ್ಲಿರುವಂತಹ ಚಂದ್ರನು ನಿಮಗೆ ಜಯವನ್ನು ಲಾಭವನ್ನು ಕೊಡಲಿದ್ದಾನೆ. ವಿಶೇಷವಾದ ಆ ನಿಮಗೆ ಆ ವ್ಯಾಪಾರದಲ್ಲಿ ಉದ್ಯಮದಲ್ಲಿ ಪ್ರಗತಿ ಇದೆ. ಹಣಕಾಸಿಗೆ ಸಂಬಂಧಪಟ್ಟು ಸ್ಥಿರತೆ ಬರುವಂಥದ್ದು. ಕೆಲವೊಬ್ಬರಿಗೆ ವಿಶೇಷವಾದ ಸ್ಥಾನಮಾನಗಳು, ಅಧಿಕಾರದಲ್ಲಿರುವವರಿಗೆ ಅಧಿಕಾರದಲ್ಲಿ ವಿಶೇಷವಾದ ಬಡ್ತಿ ಗೌರವಗಳು ಸಿಗುವಂಥದ್ದು. ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸಗಳು ವೇಗವಾಗಿ ಆಗುವಂಥದ್ದು. ನಿಮ್ಮ ನಿಮ್ಮ ಬಂಧು ಮಿತ್ರರ ಜೊತೆಗೆ ಉತ್ತಮವಾದ ಬಾಂಧವ್ಯ ಏರ್ಪಡುವಂಥದ್ದು. ಈ ರೀತಿ ಅನೇಕ ಶುಭ ಫಲಗಳು ಹದಿನಾಲ್ಕು ಹದಿನೈದು ಹದಿನಾರರಲ್ಲಿ ನಿರೀಕ್ಷೆ ಮಾಡ್ಬೋದಾಗಿದೆ ಮೇಷರಾಶಿಯವರು. ಹದಿನೇಳು ಹದಿನೆಂಟು ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಸಪ್ತಮದ ಚಂದ್ರನು ನಿಮಗೆ ಅನೇಕ ರೀತಿಯ ಶುಭ ಲಾಭಗಳನ್ನು, ಅನೇಕ ರೀತಿಯ ಮನಸ್ಸಿಗೆ ಶಾಂತಿ ನೆಮ್ಮದಿ ಕೊಡುವಂಥ ಘಟನೆಗಳನ್ನು, ಬಾಂಧವ್ಯ ವೃದ್ಧಿ, ಗಂಡ ಹೆಂಡತಿಯ ಸಂಬಂಧ ಸಹ ಬಹಳ ಉತ್ತಮಗೊಳ್ಳುವಂಥದ್ದು, ಮನೆಯಲ್ಲಿ ಸಹ ಶುಭ ಕಾರ್ಯಗಳಿಗೆ ಸಿದ್ಧತೆಗಳನ್ನು ಮಾಡುವಂಥದ್ದು, ಅನೇಕ ಮನೆಗೆ ಉಪಯೋಗವಾಗುವಂತಹ ಈ ಬ ಏನಾದರೂ ಸಾಮಗ್ರಿಗಳನ್ನು, ಉಪಕರಣಗಳನ್ನು ಎಲ್ಲ ಕೊಳ್ಳುವಂಥ ಅವಕಾಶ, ಸಂತೋಷ ಕೂಟಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ಪ್ರವಾಸ ಅಥವಾ ಈ ಯಾವುದೇ ರೀತಿಯ ಯಾತ್ರೆಗೆ ಹೋಗುವಂಥ ಅವಕಾಶಗಳೆಲ್ಲ ಬರ್ಬೋದಾಗಿದೆ. ಹದಿನೇಳು ಹದಿನೆಂಟು ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಆ ಬಳಿಕ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಮೂರು ದಿನಗಳಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಚ್ಚಬೇಕು. ಅಷ್ಟಮದಲ್ಲಿ ಚಂದ್ರನು ನಿಮಗೆ ಆರೋಗ್ಯದ ಮೇಲೆ, ಮನಸ್ಸಿನ ಮೇಲೆ, ಧನದ ಮೇಲೆ, ಹಾಗೆ ತನು ಮನ ಧನದ ಎಚ್ಚರಿಕೆ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಬೇಕಾಗುತ್ತೆ. ಇಲ್ಲಿ ಆರೋಗ್ಯ ಸ್ವಲ್ಪ ಏರುಪೇರಾಗುವಂಥದ್ದು, ಈಗಾಗಲೇ ಇದ್ದಂಥ ಆರೋಗ್ಯ ಅನಾರೋಗ್ಯ ಸಮಸ್ಯೆ ಮತ್ತೆ ಕಾಣಿಸುವಂಥದ್ದಾಗಲಿ, ಅಥವಾ ಕೆಲವೊಬ್ಬರಿಗೆ ಹಠಾತ್ತಾಗಿ ಆಹಾರದಿಂದ, ನೀರಿನಿಂದ, ಹವಾಮಾನದಿಂದ ಏನಾದರೂ ಆರೋಗ್ಯದಲ್ಲಿ ಹಠಾತ್ತಾಗಿ ಏರುಪೇರು ಬರುವಂಥದ್ದು, ಆಸ್ಪತ್ರೆಗೆ ದಾಖಲಾಗುವಂಥದ್ದು ಅಥವಾ ಔಷಧ ಉಪಚಾರಗಳಿಗೆ ಖರ್ಚು ಬರುವಂಥ ಇತ್ಯಾದಿ ಸಾಧ್ಯತೆಗಳು ಈ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಬರ್ಬೋದಾಗಿದೆ. ಹಾಗಾಗಿ ಆರೋಗ್ಯದ ಕಡೆಗೆ ಬರಬೇಕು. ಹಣಕಾಸಿನ ಯಾವುದೇ ಕೊಡುಕೊಳ್ಳುವಿಕೆ ವ್ಯವಹಾರದಲ್ಲಿ ಸಹ ಎಚ್ಚರಿಕೆ ವಹಿಸಬೇಕು. ದೊಡ್ಡ ಮೊತ್ತದ ಸಾಲ ಕೊಡೋದು ಪಡೆಯೋದು ವಿಚಾರದಲ್ಲಿ ನೀವೇನಾದರೂ ಮೋಸಕ್ಕೆ ಒಳಗಾಗುವ ಸಾಧ್ಯತೆ ಸಹ ಬರ್ಬೋದಾಗಿದೆ. ಹಾಗೆ ಮನಸ್ಸಿನಲ್ಲಿ ಸಹ ಹಾಗೆ ಚಿಂತೆ, ನಕಾರಾತ್ಮಕ ಭಾವನೆ, ಭಾವ ಭಯ ಹೆಚ್ಚಾಗುತ್ತೆ ಈ ಮೂರು ದಿನಗಳಲ್ಲಿ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು. ಹಾಗಾಗಿ ತನು ಮನ ಧನದ ನಿಯಂತ್ರಣ ಮಾಡಿಕೊಳ್ಬೇಕಾಗತ್ತೆ.
ಇನ್ನು ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಇಲ್ಲಿ ಹಣಕಾಸಿಗೆ ಸಂಬಂಧಪಟ್ಟ ಸ್ವಲ್ಪ ವ್ಯತ್ಯಾಸಗಳು ಬರೋದಾಗಲಿ, ಹಣಕಾಸಿನ ಹರಿವು ನಿಧಾನ ಆಗಿ ಖರ್ಚುಗಳು ಜಾಸ್ತಿ ಆಗುವಂಥದ್ದು, ವಿಪರೀತ ಖರ್ಚುಗಳು, ಅನಾವಶ್ಯಕ ಖರ್ಚುಗಳು ಹೆಚ್ಚಳಾಗಿ ನಿಮಗೆ ಬರಬೇಕಾದ ಹಣ ನಿಧಾನಗತಿ ಆಗುವಂಥದ್ದು. ಜೊತೆಗೆ ಹಣಕಾಸಿಗೆ ಸಂಬಂಧಪಟ್ಟ ವಾಗ್ವಾದ ಕಲಹ ಸಹ ನಿಮಗೆ ಮಿತ್ರರಲ್ಲಿ, ಬಂಧುಗಳಲ್ಲಿ ಅಥವಾ ನಿಮ್ಮ ಇನ್ನಿತರ ಸಹೋದ್ಯೋಗಿಗಳಲ್ಲೂ ಆಗ್ಬೋದು. ಹಣಕಾಸಿಗೆ ಸಂಬಂಧಪಟ್ಟ ವಿವಾದಗಳು ಹೇಳುವಂಥದ್ದು. ಜೊತೆಗೆ ಯಾವುದೇ ರೀತಿಯ ಒಂದು ದುಃಖದ ಅಥವಾ ಮನಸ್ಸಿಗೆ ನೋವಾಗುವಂಥ ವಾರ್ತೆಗಳನ್ನು ಕೇಳುವಂಥ ಸಾಧ್ಯತೆಗಳು ಸೇರ್ತವೆ. ಹಾಗಾಗಿ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ತನು ಮನ ಧನದ ಸಹ ಎಚ್ಚರಿಕೆ ಬೇಕಾಗುತ್ತೆ. ಇಪ್ಪತ್ನಾಲ್ಕು ಇಪ್ಪತ್ತೈದು ನಿಮ್ಮ ಪಾಲಿಗೆ ಉತ್ತಮ ದಿನ. ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಮೂರು ದಿನಗಳ ಸಹ ನಿಮಗೆ ಚಂದ್ರನ ವಿಶೇಷವಾದ ಅನುಗ್ರಹ ಅಲ್ಲಿ ಕರ್ಮಸ್ಥಾನದಲ್ಲಿ ಆಗುವ ಕಾರಣ ವ್ಯಾಪಾರ, ವೃತ್ತಿ, ಉದ್ಯೋಗಕ್ಕೆ ಸಂಬಂಧಪಟ್ಟ ಅನೇಕ ರೀತಿಯ ಪ್ರಯೋಜನಗಳು, ಕೃಷಿಕರಿಗೆ ಅಥವಾ ತೋಟಗಾರಿಕೆ, ಹೈನುಗಾರಿಕೆ ಮಾಡುವಂಥವರಿಗೆ ಸರ್ಕಾರದ ಯೋಜನೆಗಳ ಲಾಭ ಅಥವಾ ಅವರ ಉತ್ಪನ್ನಗಳಿಗೆ ಹೆಚ್ಚಿನ ಬೆಲೆಗಳು ಬರುವಂಥದ್ದು, ಹಿಂದೆ ಆಗಿದ್ದ ನಷ್ಟಗಳಿಗೆ ಭರ್ತಿಯಾಗುವಂಥದ್ದು ಅಥವಾ ಸಾಲ ಮಾಡಿದರೆ ಸಾಲಗಳನ್ನು ತೀರಿಸುವಂಥ ಒಂದು ಸಾಧ್ಯತೆಗಳು ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಮೂರು ದಿನಗಳಲ್ಲಿ ಬರುತ್ತವೆ. ಹಾಗೆ ಹಣಕಾಸಿಗೆ ಸಂಬಂಧಪಟ್ಟು, ಉದ್ಯೋಗ, ವ್ಯಾಪಾರಕ್ಕೆ ಸಂಬಂಧಪಟ್ಟು ಅತ್ಯುತ್ತಮವಾದ ಫಲಗಳಿವೆ. ಮನಸ್ಸಿಗೆ ಅಂದುಕೊಂಡಂತಹ ಕೆಲವು ಇಷ್ಟಾರ್ಥಗಳು ಈ ದಿನ ಸಿದ್ಧಿಯಾಗಲಿವೆ. ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸಕ್ಕೆ ಸಹ ಅತ್ಯುತ್ತಮವಾದ ಫಲಿತಾಂಶ ಈ ಮೂರು ದಿನಗಳಲ್ಲಿ ಬರುತ್ತೆ. ಆ ಬಳಿಕ ಇಪ್ಪತ್ತೇಳು ಇಪ್ಪತ್ತೆಂಟು ಸಹ ನಿಮ್ಮ ಪಾಲಿಗೆ ಉತ್ತಮ ದಿನವೇ. ಅಲ್ಲಿ ಲಾಭಸ್ಥಾನದ ಚಂದ್ರನು ನಿಮಗೆ ಅನೇಕ ರೀತಿಯ ಲಾಭವನ್ನು, ಶುಭವನ್ನು, ಜಯವನ್ನು ಕೊಂಡಿದ್ದಾನೆ. ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ತಿಂಗಳಿಗೆ ಒಮ್ಮೆ ಅಷ್ಟೇ ಸಿಗುವಂಥ ಒಂದು ಲಾಭಸ್ಥಾನದ ಇಲ್ಲಿ ಚಂದ್ರನ ಅವಕಾಶ ನಿಮಗೆ ಈ ದಿನ ಸಿಗಲಿದೆ. ಅನೇಕ ರೀತಿಯ ಪೆಂಡಿಂಗ್ ಇದ್ದ ಹಣಕಾಸುಗಳ ಕೈ ಸೇರ್ಬೋದು. ಹಿಂದೆ ನಿಮಗೆ ನಷ್ಟ ಆಗಿದ್ದ ವಿಚಾರದಲ್ಲಿ ಈಗ ಮತ್ತೆ ಲಾಭಗಳು ಬರುವಂಥದ್ದು. ಅದು ಹಿಂದೆ ನಮಗೆ ಯಾವ್ದಾದ್ರು ಯಾವ್ದಾದ್ರು ದೊಡ್ಡ ಮೊತ್ತದ ಹಣ ಬರಬೇಕಿತ್ತು, ಅದು ಇಷ್ಟು ದಿನ ಬಂದಿಲ್ಲ, ಈ ದಿನ ಅದನ್ನು ಸಲೀಸಾಗಿ ಬರುವಂಥದ್ದು. ಈ ರೀತಿ ಅನೇಕ ರೀತಿಯ ಶುಭ ಲಾಭಗಳಿವೆ. ಶುಭ ವಾರ್ತೆಗಳನ್ನು ಕೇಳುವಂಥದ್ದಾಗಲಿ, ಶುಭ ಕಾರ್ಯಗಳು ಫಿಕ್ಸ್ ಆಗುವಂಥದ್ದಾಗಲಿ, ಮನೆಯಲ್ಲಿ ನಿಮಗೆ ನೆಮ್ಮದಿಯ ವಾತಾವರಣ, ಬಂಧು ಮಿತ್ರರ ಜೊತೆಗೆ ಉತ್ತಮವಾದ ವಾತಾವರಣ ಇರುವಂಥ ದಿನ ಶುಭ ದಿನ ಆಗಿರುತ್ತೆ ಇಪ್ಪತ್ತೇಳು ಇಪ್ಪತ್ತೆಂಟು. ಆ ಬಳಿಕ ಇಪ್ಪತ್ತೊಂಬತ್ತು ಮೂವತ್ತು ಸಾಮಾನ್ಯ ದಿನ ಕಂಡುಬರುತ್ತೆ. ಇಲ್ಲಿ ಕೆಲವೊಂದು ವಿಚಾರದಲ್ಲಿ ಮಾತಿನ ಚಕಮಕಿ, ವೈರತ್ವದ ಘಟನೆಗಳು ಅಥವಾ ನಿಮ್ಮ ಮೇಲೆ ಯಾವುದಾದ್ರು ಗುಪ್ತ ಶತ್ರುಗಳು ಏನಾದರೂ ನಿಮ್ಗೆ ತೊಂದರೆಗಳನ್ನು ಮಾಡೋದಾಗಲಿ, ನಿಮ್ಮ ಒಂದು ವೈಯಕ್ತಿಕ ವಿಚಾರಕ್ಕೆ ಕೆಲವರು ಧಕ್ಕೆಗಳನ್ನು ಮಾಡೋದಾಗಲಿ, ಮನಸ್ಸಿಗೆ ಬೇಜಾರಾಗುವಂಥ ಘಟನೆಗಳು ಮನೆಯಲ್ಲಿಯೂ ವೃತ್ತಿ ಜಾಗದಲ್ಲೂ ಜರುಗುವಂತಹ ಸಾಧ್ಯತೆ ಇಪ್ಪತ್ತೊಂಬತ್ತು ಮೂವತ್ತರಲ್ಲಿ ಕಂಡುಬರುತ್ತೆ. ಆ ದಿನ ಮಾತಿನ ಬಗ್ಗೆ, ನಡವಳಿಕೆ ಬಗ್ಗೆ ಎಚ್ಚರ ವಹಿಸಬೇಕು. ಮೂವತ್ತೊಂದು ತಾರೀಕು ಕೊನೆಯ ದಿನ, ವರ್ಷದ ಮಾರ್ಚಿನ ಕೊನೆಯ ದಿನ ಮೂವತ್ತೊಂದು. ಮೂವತ್ತೊಂದರಲ್ಲಿ ನಿಮಗೆ ಉತ್ತಮವಾದ ಫಲ ಚಂದ್ರನಿಂದ ಬರಲಿದೆ. ನಿಮ್ಮ ಜನ್ಮರಾಶಿಯಲ್ಲಿ ಚಂದ್ರನು ಬರಲಿದ್ದಾನೆ. ಹಾಗೆ ಅನೇಕ ರೀತಿಯ ಲಾಭಗಳು, ಶುಭಗಳು, ಕೀರ್ತಿಗಳು ಆಗಲಿವೆ. ಇಲ್ಲಿ ನಿಮಗೆ ಪ್ರಮುಖವಾದ ದಿನ ಅಂದರೆ ಅಲ್ಲಿ ಇಪ್ಪತ್ತೊಂಬತ್ತು ಮೂವತ್ತು ಇಪ್ಪತ್ತೊಂಬತ್ತು ಮಾತ್ರ ಇಪ್ಪತ್ತೊಂಬತ್ತಕ್ಕೆ ಅಲ್ಲಿ ಶನಿ ಮಹಾರಾಜರು ರಾಶಿ ಪರಿವರ್ತನೆ ಮಾಡ್ತಾರೆ. ರಾತ್ರಿ ಅಮಾವಾಸ್ಯೆಯಂದು, ಶನಿವಾರದ ಶನಿವಾರ ಅಮಾವಾಸ್ಯೆಯ ರಾತ್ರಿಯಂದು ಶನಿ ಮಹಾರಾಜರು ರಾತ್ರಿ ಕಾಲದಲ್ಲಿ ಮಾಡುವಂಥ ಪರಿವರ್ತನೆ. ಅವರು ಮತ್ತು ನಿಮ್ಮ ಸಮೀಪದ ರಾಶಿ ಅಂದರೆ ನಿಮ್ಮ ಪಕ್ಕದ ರಾಶಿಯಾದ ಮೀನರಾಶಿಗೆ ಅವರು ಪ್ರವೇಶ ಮಾಡುವಂಥದ್ದು. ಹಾಗಾಗಿ ಅಲ್ಲಿಂದ ನಿಮಗೆ ಅಲ್ಲಿ ಸಾಡೆ ಸಾತಿ ಆರಂಭ ಆಗುವಂಥ ಒಂದು ಘಟನೆ ಈ ತಿಂಗಳ ಕೊನೆಯ ಬಲ್ಲಿ ಜರುಗುತ್ತೆ. ಅದೇ ರೀತಿ ಮೂವತ್ತಕ್ಕೆ ಜರುಗುವಂಥ ಒಂದು ಅಲ್ಲಿ ವಿಶೇಷವಾದ ಯುಗಾದಿಯ ಫಲ, ಯುಗಾದಿ ಫಲಿತಾಂಶದಲ್ಲೂ ನಿಮಗೆ ಕೆಲವೊಂದು ರಾಶಿ ವ್ಯತ್ಯಾಸಗಳು ಆಗಲಿವೆ. ಜೊತೆಗೆ ನಿಮ್ಮ ಈ ಇನ್ನಿತರ ಗ್ರಹಗಳ ಪ್ರಭಾವ ಸಹ ಅಂದಿನಿಂದ ಬದಲಾವಣೆ ಆಗುವುದು. ಹಾಗಾಗಿ ಈ ಎರಡು ದಿನಗಳು ನಿಮಗೆ ಬಹಳಷ್ಟು ಪ್ರಮುಖವಾದ ಒಂದು ಪರಿವರ್ತನೆ ಮಾಡುವಂಥ ದಿನಗಳು. ಅಲ್ಲಿವರೆಗೆ ನಿಮಗೆ ವಿಶೇಷವಾದ ಶುಭ ಲಾಭಗಳು, ಯಶ ಕೀರ್ತಿಗಳು ಎಲ್ಲ ಆಗಲಿವೆ.
ಹಾಗಾಗಿ ಈ ತಿಂಗಳಲ್ಲಿ ನೀವು ಆದಿ ಭಾಗದಿಂದ ಕೊನೆಯವರೆಗೂ ವಿಶೇಷವಾದ ಶುಭಗಳನ್ನು ಪಡೆಯಬಹುದಾಗಿದೆ. ಮುಂದೆ ಬರತಕ್ಕಂಥ ತಿಂಗಳುಗಳಲ್ಲಿ ಸ್ವಲ್ಪ ವ್ಯತ್ಯಾಸಗಳು, ಗ್ರಹದಿಂದ ಆಗುವಂಥ ಏರಿಳಿತಗಳು ನಿಮಗೆ ಕೆಲವೊಂದು ಇಷ್ಟೊಂದು ಸಲೀಸಾಗಿ ಉತ್ತಮ ಫಲವನ್ನು ಕೊಡುವಂಥ ಸಾಧ್ಯತೆಗಳು ಬಹಳ ಕಡಿಮೆ ಇದೆ. ಹಾಗಾಗಿ ಈ ಮಾರ್ಚ್ ತಿಂಗಳನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳಿ. ಚಂದ್ರನ ಅನುಗ್ರಹ ನಿಮಗೆ ಹದಿನಾರು ದಿನಗಳಲ್ಲಿ ಕಂಡುಬಂದಿದೆ. ಇನ್ನು ಈ ತಿಂಗಳಲ್ಲಿ ನೀವು ಬಳಸುವಂಥ ಬಣ್ಣಗಳು ಆರೆಂಜ್ ಅಥವಾ ಕೇಸರಿ ಬಣ್ಣವನ್ನು ಹದಿಮೂರರವರೆಗೆ ಬಳಸಿಕೊಳ್ಳಿ. ಹದಿಮೂರರವರೆಗೆ ನಿಮಗೆ ಸೂರ್ಯನ ವಿಶೇಷವಾದ ಬೆಂಬಲ ಇರುವ ಕಾರಣ ಆರೆಂಜ್ ಅಥವಾ ಕೇಸರಿ ಬಣ್ಣ ಸಂಖ್ಯೆ ಒಂದನ್ನು ಈ ಹದಿಮೂರರವರೆಗೆ ಬಳಸ್ಕೊಳ್ಳುವಂಥದ್ದು. ರೆಡ್ ಅಥವಾ ಕೆಂಪು ಬಣ್ಣ ತಿಂಗಳು ಪೂರ್ತಿ ಬಳಸ್ಕೊಳ್ಳಿ. ಸಂ ಸಂಖ್ಯೆ ಒಂಬತ್ತು. ನಿಮ್ಮ ರಾಶಾಧಿಪತಿಯಾದ ಮಂಗಳನು ಇದೇ ಕಾಲದಲ್ಲಿ ನಿಮಗೆ ಪೂರ್ಣ ತಿಂಗಳಲ್ಲಿ ಪೂರ್ಣ ಆಶೀರ್ವಾದ ಮಾಡಿದ್ದಾನೆ. ಹಾಗಾಗಿ ರೆಡ್ ಅಥವಾ ಕೆಂಪು ಬಣ್ಣ ಸಂಖ್ಯೆ ಒಂಬತ್ತನ್ನು ನೀವು ತಿಂಗಳು ಪೂರ್ತಿ ಬಳಸುವಂಥದ್ದು. ಇನ್ನು ಯೆಲ್ಲೋ ಅಥವಾ ಹಳದಿ ಬಣ್ಣ ಸಹ ಹಾಗೆ ನಿಮಗೆ ಗುರುವಿನ ವಿಶೇಷವಾದ ಅನುಗ್ರಹ ತಿಂಗಳು ಪೂರ್ತಿ ಇರಲಿದೆ. ಹಾಗೆ ಈ ಮಾರ್ಚ್ ತಿಂಗಳಲ್ಲಿ ನೀವು ಯೆಲ್ಲೋ ಅಥವಾ ಹಳದಿ ಬಣ್ಣ ಮತ್ತು ಸಂಖ್ಯೆ ಮೂರನ್ನು ತಿಂಗಳು ಪೂರ್ತಿ ಬಳಸುವಂಥದ್ದು. ಇನ್ನು ಶನಿ ಮಹಾತ್ಮರ ಅನುಗ್ರಹ ನಿಮಗೆ ಇಪ್ಪತ್ತೊಂಬತ್ತರವರೆಗೆ ಇರುತ್ತೆ. ಹಾಗೆ ಇಪ್ಪತ್ತೊಂಬತ್ತರವರೆಗೆ ಬ್ಲೂ ಅಥವಾ ನೀಲಿ ಬಣ್ಣ ಹಾಗೂ ಸಂಖ್ಯೆ ಎಂಟನ್ನು, ಮಹಾತ್ಮರ ಸಂಖ್ಯೆ ಎಂಟನ್ನು ನೀವು ಬಳಸ್ಕೊಳ್ಳುವಂಥದ್ದು. ಇನ್ನು ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಕೇತುವಿಗೆ ಸಂಬಂಧಿಸಿದ್ದು, ಆ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣವನ್ನು ನೀವು ತಿಂಗಳ ಪೂರ್ತಿ ಬಳಸ್ಬೋದು. ಕೇತುವಿನ ಅನುಗ್ರಹ ನಿಮಗೆ ತಿಂಗಳ ಪೂರ್ತಿ ಇರಲಿದೆ. ಇದಕ್ಕೆ ಸಂಖ್ಯೆ ಏಳನ್ನು ನೀವು ತಿಂಗಳ ಪೂರ್ತಿಯಾಗಿ ಬಳಸ್ಕೊಳ್ಬೋದು. ಹಾಗಾಗಿ ಈ orange, red, yellow, blue, mix ಎಂಬಂಥ ಕಲರ್ಗಳು ನಿಮಗೆ ಅನುಕೂಲವಾಗಿ ಬರ್ತವೆ. ಸಂಖ್ಯೆಗಳಲ್ಲಿ ಒಂದು, ಒಂಬತ್ತು, ಮೂರು, ಎಂಟು, ಏಳು ಎಂಬಂಥ ಸಂಖ್ಯೆಗಳು ಬರ್ತವೆ. ಇನ್ನು ಚಂದ್ರನ ಅನುಗ್ರಹ ಇರುವಂಥ ದಿನಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ ಎರಡನ್ನು ಆಗಲೇ ಹೇಳಿದಂಥ ಚಂದ್ರನ ಅನುಗ್ರಹ ಇರುವಂಥ ಡೇಟ್ಗಳನ್ನು ಬಳಸ್ಕೊಳ್ಬೋದಾಗಿದೆ. ಹಾಗಾಗಿ ಮೇಷರಾಶಿಯವರಿಗೆ ಅನುಕೂಲವಾಗುವಂಥ ಹಲವಾರು ಸನ್ನಿವೇಶಗಳು ಮಾರ್ಚ್ ತಿಂಗಳಲ್ಲಿ ಜರುಗಲಿವೆ. ಅದೃಷ್ಟ, ಸುವರ್ಣಾವಕಾಶ ಜೊತೆಗೆ ಅಂದುಕೊಂಡಂಥ ಫಲಗಳು ಸಿದ್ಧಿಯಾಗುವಂಥದ್ದು, ಇಷ್ಟಾರ್ಥ ಸಿದ್ಧಿಯ ಕಾಲಗಳು ನಿಮಗೆ ಈಗ ಬಂದು ಒದಗಿ ಬರಲಿವೆ. ಇನ್ನು ಸಣ್ಣ ಪುಟ್ಟ ಏರ್ಪೇರುಗಳು ರಾಹು ಬುಧನಿಂದ ಜೊತೆಗೆ ವಕ್ರಿ ಶುಕ್ರನಿಂದ ಏರ್ಪಡೋದಾಗಿದೆ. ಅದರ ದೋಷ ನಿವಾರಣೆಗೆ ನಿಮ್ಮ ಈ ಕುಲದೇವರಾಗಲಿ, ಅಲ್ಲಿ ಗಣೇಶ ಆಗಲಿ, ಸುಬ್ರಹ್ಮಣ್ಯ ಸ್ವಾಮಿ ಆಗಲಿ, ಅಥವಾ ವೆಂಕಟೇಶ್ವರ, ರಂಗನಾಥ ಮುಂತಾದ ವಿಷ್ಣುವಿನ ಯಾವುದೇ ಸ್ವರೂಪದಲ್ಲಿ ಭಕ್ತಿ ಮಾಡೋದಾಗಲಿ, ತಾಯಿ ಮಹಾಲಕ್ಷ್ಮಿ ಭಕ್ತಿಯನ್ನು ಮಾಡೋದಾಗಲಿ, ಹನುಮಾನ್ ಮತ್ತು ಆಂಜನೇಯ ಸ್ವಾಮಿ ಅಥವಾ ಆಂಜನೇಯನ ಸಂಬಂಧಿತವಾದ ಭಕ್ತಿ ಮಾರ್ಗಗಳನ್ನು ಮಾಡೋದ್ರಿಂದ ನಿಮಗೆ ಇರತಕ್ಕಂತಹ ಗ್ರಹಗಳ ದೋಷಗಳು ನಿವಾರಣೆ ಆಗುತ್ತೆ. ಹಾಗಾಗಿ ಈ ಮೇಷರಾಶಿಯವರಿಗೆ ಅಪೂರ್ವವಾದ ಅವಕಾಶ ಮಾರ್ಚ್ ತಿಂಗಳಲ್ಲಿ ಬರದೆ ಎಲ್ಲ ಮೇಷರಾಶಿಯವರಿಗೂ ಮಾರ್ಚ್ ತಿಂಗಳು ಯಶಸ್ಸು, ಕೀರ್ತಿ, ಜಯ, ಲಾಭಗಳು ಸಿದ್ಧಿಯಾಗಲಿ. ಈ ವಾಹಿನಿಯನ್ನು ತಾವು ನಿರಂತರ ವಹಿಸಿ ಪ್ರೋತ್ಸಾಹಿಸಿದ್ರೆ, ಸಬ್ಸ್ಕ್ರೈಬ್ ಮಾಡಿದವರಿಗೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.